ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಈ ಮುಂಜಾನೆಯ ಸರ್ವರಿಗೂ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ನಿಜವಾಗಿರ್ತಕ್ಕಂಥ ದೇವನ ಕಲ್ಪನೆಯನ್ನು ಅರಿತುಕೊಂಡು ಅಂತರಂಗದ ಆತ್ಮಸಾಕ್ಷಿಯಿಂದ ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸ, ಈ ತತ್ವವನ್ನು ಕೊಟ್ಟಿದವರು ಅದು Anubhava mantapaದ ಮೂಲಕ ಲಿಂಗ ಆಯತ ಧರ್ಮ ಕೊಟ್ಟವರು ಮಹಾತ್ಮ ಬಸವಣ್ಣನವರು ಎಂದು ನಾನು ಹೇಳ್ತಾ ಇಲ್ಲ. 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು ಅವರವರ ವಚನಗಳಲ್ಲಿ ಹೇಳಿದ್ದಾರೆ. ಇವಾಗ ಒಂದು ಬಸವಣ್ಣನವರ ವಚನ. ಹಾಳು ಮೊರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ ಬಾವಿ ಹೂ ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿ ಆಲದ ಮರದಲ್ಲಿ ಮನೆಯ ಮಾಡಿ ಕರೆ ಎಮ್ಮೆ ಹಸುಗೂಸು ಬಸುರಿ ಬಾಣಂತಿ ಕುಮಾರಿ ಕೊಡಗೂಶೆಂಬುವರ ಹಿಡಿದುಂಬ ತಿರಿದುಂಬ ಮಾರಯ್ಯ ಬೀರಯ್ಯ ಕೇಚರಗಾವಿಲ ಅಂತರ ಬೆಂತರ ಕಾಳಯ್ಯ ಧೂಳಯ್ಯ ಮಾಳಯ್ಯ ಕೇತಯ್ಯಗಳೆಂಬ ಈ 100 ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವಂಗೆ, ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವಂಗೆ, ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವಂಗೆ ಶರಣೆಂಬುವುದು ಒಂದೇ ದಡಿ ಸಾಲದೆ. ಈ ವಚನವನ್ನು ಆತ್ಮ ಅವಲೋಕನ ನಾವೆಲ್ಲರೂ ಮಾಡಿಕೊಳ್ಳಬೇಕಾಗಿದೆ ನಿಶ್ಚಿಂತ ಜೀವನಕ್ಕಾಗಿ. ಇನ್ನೊಂದು ಅಲ್ಲಮ ಪ್ರಭುರವರ ವಚನ ದೇವರ ಕಲ್ಪನೆಯ ಬಗ್ಗೆ. ಅಗ್ಗವಣಿ ಪತ್ರಿ ಪುಷ್ಪ ಧೂಪ ದೀಪ ಆರತಿ ನಿವಾಳಿಯಲ್ಲಿ ಪೂಜಿಸಿ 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 ಬಳಲುತ್ತಿದ್ದಾರೆ ನೋಡಯ್ಯ. ಏನಂದರಿಯರು ಎಂತೆಂದರಿಯರು, ಜನ ಮರುಳು ಜಾತ್ರೆ ಮರುಳು ಎಂಬಂತೆ ಎಲ್ಲರೂ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ, ಲಯವಾಗಿ ಹೋದರು ಗುಹೇಶ್ವರ.
ಇನ್ನೊಂದು ಬಸವಣ್ಣನವರ ವಚನ. ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ, ಕಿವಿಯ ಒಳಗೆ ಕಿವಿಯಿದ್ದು ಕೇಳಲೇ ಕರಿಯರಯ್ಯ, ಘ್ರಾಣದೊಳಗೆ ಘ್ರಾಣವಿದ್ದು ಮೂಷಿಸಲೇ ಕರಿಯರಯ್ಯ, ಜೀವೆ ಒಳಗೆ ಜಿಹ್ವೆ ಇದ್ದು ರುಚಿಸಲೇ ಕರಿಯರಯ್ಯ, ಸ್ಪರ್ಶದೊಳಗೆ ಸ್ಪರ್ಶವಿದ್ದು ಮುಟ್ಟಲೇ ಕರಿಯರಯ್ಯ, ಪ್ರಾಣದ ಒಳಗೆ ಪ್ರಾಣವಿದ್ದು ನೆನೆಯಲೇ ಕರಿಯರಯ್ಯ, ಪ್ರಾಣದ ಒಳಗೆ ಪ್ರಾಣವಿದ್ದು ನೆನೆಯಲೇ ಕರಿಯರಯ್ಯ. ಕೂಡಲ ಸಂಗಮ ದೇವ, ನೀನಿಕ್ಕಿದ ಅಣಕದ ಭೇದವನ್ನು ಭೇದಿಸಬಾರದು ಎಂದು ಬಸವಣ್ಣನವರು ಕೂಡ ಹೇಳಿದ್ದಾರಲ್ಲ. ಈಗ ವೀರಶೈವ ಲಿಂಗಾಯತ್ ಎರಡೂ ಒಂದೇ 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 ಅಂತ ಹೇಳ್ತಾ ಇದ್ದಾರೆ. ಈ ಮೂರು ವಚನಗಳನ್ನು ನಾನು ಯಾಕೆ ಇವಾಗ ಈ ವಿಡಿಯೋ ಮೂಲಕ ಹೇಳಿದ್ದೇನೆಂದರೆ, ಈ ಮೂರು ವಚನಗಳು ಇವತ್ತ ವೀರಶೈವ ವೀರಶೈವ ಅಂತ ಹೇಳ್ತಾ ಇದ್ದಾರಲ್ಲ, ಲಿಂಗಾಯತ ಎರಡು ಒಂದೇ ಅಂತ ಹೇಳ್ತಾ ಇದ್ದಾರಲ್ಲ, ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗಾಯತ ಧರ್ಮದಲ್ಲಿ ಏಕದೇವ ಉಪಾಸನೆ ಇದೆ. ಏನು ಅದನ್ನು ಕೂಡ ಒಂದು ಬಸವಣ್ಣವರ ವಚನ ಹೇಳಿ ನಾನು ಇದನ್ನು ಮುಗಿಸುತ್ತೇನೆ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನು ಶಿವ ಶಿವ ಹೋದರೇನು, ಉಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಕೂಡಲ ಸಂಗಮ ದೇವ. ಈ ನಾಲ್ಕು ವಚನಗಳನ್ನು ಆತ್ಮ ಅವಲೋಕನ ಮಾಡಿರಿ. ಆ ನಂತರ ಬಸವಣ್ಣನವರಿಗೆ ಭಕ್ತಿ ಭಂಡಾರಿ, ಎದ್ರ ಭಕ್ತಿ ಭಂಡಾರಿ ಇದ್ದರು ಬಸವಣ್ಣನವರು? ಏಕಲಿಂಗ ನಿಷ್ಠೆವಂತರ ಭಕ್ತಿ ಭಂಡಾರಿ ಇದ್ರು. ದಿಕ್ಕು ತಪ್ಪಿಸುವ ಕಾರ್ಯ ಮಾಡಬೇಡಿರಿ. ಜೀವಗಳಲ್ಲಿ ಶಿವನನ್ನ ಕಂಡವರು ಬಸವಣ್ಣನವರು. ಜಂಗಮವೇ ಲಿಂಗವೆಂದರೆ ಯಾವುದೇ ಒಂದು ವಿಶೇಷ ಜಾತಿ ಅಲ್ಲ. ಜಂಗಮವೆಂದರೆ ಈ ಬ್ರಹ್ಮಾಂಡದ ಚಲನಶೀಲ ಏನಿದೆಯಲ್ಲ, ಈ ಬ್ರಹ್ಮಾಂಡದಿಂದ ಹುಟ್ಟಿ ಬರ್ತಕ್ಕಂಥ ಎಲ್ಲ ಜೀವಗಳಲ್ಲಿ ಒಬ್ಬ ದೇವನಿದ್ದಾನೆ. ಆ ಒಬ್ಬ ದೇವನನ್ನು ಕಾಣುವುದು ದಾರಿ. ಮಾನವ ನಿರ್ಮಿತ ಯಾವುದೇ ಮೂರ್ತಿ ಇಲ್ಲ, ಯಾವುದೇ ಗುಡಿ ಇಲ್ಲ, ಯಾವುದೇ ಜಾತ್ರೆ ಇಲ್ಲ, ಯಾವುದೇ ಜ್ಯೋತಿಷ್ಯ ಇಲ್ಲ, ಪಂಚಾಂಗ ಇಲ್ಲ, ಶಾಸ್ತ್ರ ಇಲ್ಲ, ಪುರಾಣ ಇಲ್ಲ, ಏನೂ ಇಲ್ಲ. ಪ್ರತಿಯೊಂದು ಗ್ರಾಮಗಳಲ್ಲಿ ಬಸವ ಮಂಟಪಗಳು, ಅನುಭವ ಮಂಟಪಗಳು ಆಗಬೇಕು. ಮತ್ತೊಂದು ಇನ್ನೊಂದು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ, ಸಮಾಜದ ಬಗ್ಗೆ ಒಳಿತೆ ಮಾತನಾಡ್ತಕ್ಕಂಥವ್ರು, ಬುದ್ಧಿ ಮಾತನ್ನು ಹೇಳ್ತಕ್ಕಂಥವ್ರು, ಜ್ಞಾನದ ವಿಚಾರಗಳನ್ನು ಹೇಳ್ತಕ್ಕಂಥವ್ರು, ಎಲ್ಲ ನೀವಿದ್ರಲ್ಲ, ನಿಮ್ಮಲ್ಲಿ ಒಂದು ಕಳಕಳಿ ವಿನಂತಿ. ನಿಮ್ಮ ಎಲ್ಲ ಮಠಗಳು ಬಸವ ಮಂಟಪಗಳನ್ನು ಮಾಡಿಕೊಳ್ಳಿರಿ. ಎಲ್ಲ ಶರಣರು ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಂಡಿದ್ದಾರೆ. ಅದೇ ರೀತಿ ನೀವು ಕೂಡ ಒಪ್ಪಲೇಬೇಕು, ಒಪ್ಪಿಕೊಳ್ಳಲೇಬೇಕು. ಯಾಕೆಂದರೆ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗಾಯತ ಧರ್ಮದ ವಿಚಾರಗಳು ಇವತ್ತಿನ ದಿವಸ ಬಹಳ ಬಹಳ ಅವಶ್ಯಕತೆ ಇದೆ. ಯಾಕೆಂದರೆ ಇವತ್ತು ಎಲ್ಲ ಕಡೆ ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ, ಕೊಲೆ, ಸುಲಿಗೆ, ಮೋಸ, ವಂಚನೆ, ಕಳ್ಳ, ಸುಳ್ಳ ಎಲ್ಲ ಹೆಚ್ಚಾಗ್ತಾ ಇದೆ, ಮೂಢ ರೂಢಿಗಳು ಹೆಚ್ಚಾಗ್ತವೆ. ಈ ಎಲ್ಲ ಕಸವನ್ನು ತೆಗೆಯಬೇಕಾಗಿದ್ದರೆ ಆ ಎಲ್ಲ ಮಠಗಳು ನಮ್ಮ ಲಿಂಗಾಯತ ಸಮುದ್ರ ವರ್ಗದವರು ಕೊಟ್ಟಿರ್ತಕ್ಕಂಥ ಒಳಪಂಗಡದ ಎಲ್ಲ 97% ಜನರು ಕೊಟ್ಟಿರ್ತಕ್ಕಂಥ ಮಠಗಳೆಲ್ಲವೂ ಬಸವ ಮಂಟಪ ಆಗಲಿ. ಯಾಕೆಂದರೆ ಇವತ್ತ ದಾರಿ ತಪ್ಪಿ ಹೋಗ್ತಕ್ಕಂಥ ಯುವಕರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಮಾಡಲು ಬರುತ್ತದೆ. ದುಶ್ಚಟ, ದುರ್ಗುಣ, ದುರ್ನಡತೆಗಳನ್ನು ಎಲ್ಲ ಬಿಟ್ಟು ಬಿಡಲು ಸಾಧ್ಯವಿದೆ. ಅದು ಸಿರ್ಫ್ ಅನುಭವ ಮಂಟಪದ ಮೂಲಕ. ದಿನನಿತ್ಯ ಅಲ್ಲಿ ಪ್ರಾರ್ಥನೆ, ಬಸವ ಪ್ರಾರ್ಥನೆ, ಬಸವ ಚಿಂತನೆ, ಅನುಭವ ಮಂಟಪದ ವಚನಗಳ ಚಿಂತನೆ ನಡೆಯಬೇಕು. ಈಗ ನಾನು 4 ವಚನಗಳು ಹೇಳಿದ್ದೇನೆ. ಈ 4 ವಚನಗಳ ಭಾವಾರ್ಥ ತಾವು ಹೇಳಿ ಜನಮನಕ್ಕೆ ಮುಟ್ಟಿಸಿದರೆ ನಿಮಗೆ ಕೋಟಿ ಕೋಟಿ ಶರಣಾಗುತ್ತೇವೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಈ ಸತ್ಯ ಸಂದೇಶ ಸರಿ ಎನಿಸಿದರೆ, ನಿಮ್ಮ ಆತ್ಮ ಅಂತರಂಗಕ್ಕೆ ತಲುಪಿದರೆ, ಮುಟ್ಟಿದರೆ, ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಿದ್ದೇ ಆದರೆ ನಿಜವಾಗಿರ್ತಕ್ಕಂತಹ ದೇಶಭಕ್ತರು ಆಗುತ್ತೇವೆ, ದೇಶ ಪ್ರೇಮಿಗಳು ಆಗುತ್ತೇವೆ. ಮತ್ತು ಎಲ್ಲರ ಮನೆಗಳಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಸಿಗುತ್ತದೆ, ಗ್ಯಾರಂಟಿ. ವಚನಗಳ ಮೂಲಕ ವಚನದಂತೆ ನುಡಿರಿ, ವಚನದಂತೆ ನಡೆಯಬೇಕಾಗುತ್ತದೆ. ಏಕದೇವ ಉಪಾಸನೆ, ದೇಹವೇ ದೇವಾಲಯ, ಇದೇ ಅಂತಿಮ ಶರಣರ ಸತ್ಯ ಸಂದೇಶವೆಂದು ಹೇಳುತ್ತಾ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ತಾವೆಲ್ಲರೂ ಮಾಡಬೇಕಾಗಿ ಕಳಕಳಿಯ ವಿನಂತಿಯೊಂದಿಗೆ, ಭಾರತ ದೇಶದಲ್ಲಿರ್ತಕ್ಕಂಥ ಇಂದಿನ ಸನ್ಮಾನ್ಯ ಶ್ರೀ ಪ್ರಧಾನ ಮಂತ್ರಿ ಜಿ ನರೇಂದ್ರ ಮೋದಿ ಜಿ ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಎಂದು ಹೇಳಿದರ. ಅವರೇ ಈ ವಚನಗಳನ್ನು ಗ್ರಂಥ ಉದ್ಘಾಟನೆ ಮಾಡಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ ದೆಹಲಿಯಲ್ಲಿ ವಿಜ್ಞಾನ ಭವನದಲ್ಲಿ. ಅವರು ಕೂಡ ಈ ವಿಚಾರಗಳ ಅವರವರೆಗೆ ತಲುಪಲಿ. ಮತ್ತು ಎಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು, ಯಾವುದೇ ಧರ್ಮ ಇರಲಿ, ಎಲ್ಲರಿಗೆ ಈ ಶರಣರ ವಚನಗಳು ಪ್ರಕೃತಿಯ ವಚನಗಳು, ಪ್ರಕೃತಿಯಲ್ಲಿರ್ತಕ್ಕಂಥ ಉದಾಹರಣೆಗಳನ್ನು ಕೊಟ್ಟು ತಿಳಿಸಿದ್ದಾರೆ. ಇದು ಯಾವುದೇ ಒಂದೇ ವರ್ಗಕ್ಕೆ ಸೀಮಿತ ಇಲ್ಲ. ಯಾಕೆಂದರೆ 97% ಎಲ್ಲ ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಧರ್ಮ. ಕಂಬಾರ, ಕುಂಬಾರ, ಬಡಿಗೆಯರು, ಎಲ್ಲ ಒಕ್ಕಲಿಗರು, ಹೀಗೆ ಎಲ್ಲ ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಬಸವಭೂಮಿ ಶರಣರ ನಾಡು Basava Kalyana ಅನುಭವ ಮಂಟಪದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಮತ್ತೊಮ್ಮೆ ಶರಣು.